Hi, hello, ನಮಸ್ಕಾರ, welcome to T V nineteen Kannada. ನಾನು Pavithra. Complete action thriller cinema, ಅದು ತಾಯಿ ಸೆಂಟಿಮೆಂಟ್ ಜೊತೆ ಬ್ಲೆಂಡ್ ಮಾಡಿ ಬರ್ತಾ ಇರೋಂಥ ಸಿನಿಮಾ ಔಟ್ ಅಂಡ್ ಔಟ್. ಇಲ್ಲಿ ಕಮರ್ಷಿಯಲ್ ಒಂದು ರಾ ಸಬ್ಜೆಕ್ಟ್ ನ ಇಟ್ಕೊಂಡು ಒಂದು ಪವರ್ಫುಲ್ ಟೈಟಲ್ ನೊಂದಿಗೆ ಇದೇ ಹತ್ತೊಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಪವರ್ಫುಲ್ ಟೈಟಲ್ ಅಂದ್ರೆ ಈಗಾಗಲೇ ಗೊತ್ತಿರ್ಬೋದು, ಹಿರಣ್ಯ. ಈ ಸಿನಿಮಾ ಮೇಲೆ ನಿರೀಕ್ಷೆ ಜಾಸ್ತಿ ಇದೆ. ಯಾಕೆ ಏನು ಅನ್ನೋದನ್ನ ಸಿನಿಮಾ ಟೀಮ್ ಜೊತೆ ನಾನು ಮಾತನಾಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಇದರಲ್ಲಿ ರಾಣ ಅನ್ನುವಂಥ ಒಂದು ಡೆಡ್ಲಿ ಕ್ಯಾರೆಕ್ಟರ್ನ ಪ್ಲೇ ಮಾಡಿರುವಂಥ Rajavardhan ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಸೊ ಅವ್ರನ್ನ welcome ಮಾಡ್ಕೊಳ್ತೀನಿ, ಹಾಗೆ ಸಿನಿಮಾ ಬಗ್ಗೆ ಮಾತನಾಡ್ತಾ ಹೋಗ್ತೀನಿ. ನಮಸ್ತೆ, welcome to my show.
ನಮಸ್ತೆ.
ಸೊ ಸಿನಿಮಾ ಅಂದಮೇಲೆ ಎಂಟರ್ಟೈನ್ಮೆಂಟ್ಗೋಸ್ಕರ ಹೋಗ್ತೀವಿ. ಅಲ್ಲಿ ನಮ್ಮನ್ನ ಪರ್ಟಿಕ್ಯುಲರ್ ಆಗಿ ಎಂಟರ್ಟೈನ್ ಮಾಡೋರು ಕಾಮಿಡಿಯನ್ಸ್. ಸೊ ಅವ್ರು ಇರಲೇಬೇಕು, ಹಾಗಿದ್ದಾಗಲೇ ಸಿನಿಮಾ ಕಂಪ್ಲೀಟ್ ಅಂತ ಫೀಲ್ ಆಗುತ್ತೆ. ಸೊ ಹುಲಿ ಕಾರ್ತಿಕ್ ಅವರು ಈ ಸಿನಿಮಾದಲ್ಲಿ ನಮ್ಮನ್ನ ರಂಜಿಸ್ತಾರೆ ಅಂತ ಅನ್ಕೊಂಡಿದೀನಿ. ನೋಡೋಣ ಯಾವ ಪಾತ್ರ ಪ್ಲೇ ಮಾಡ್ತಾರೆ ಅಂತ ಅವ್ರನ್ನೇ ಕೇಳ್ತೀನಿ.
ಅಲ್ಲ, ನೀವು ಹಿಂಗ್ ಹೇಳ್ಬೇಕಿತ್ತು, ಇದು ರಾಣ, ಇದು ಯಾಣ, ಇದು ಡೆಡ್ಲಿ ಕ್ಯಾರೆಕ್ಟರ್, ಡೆಡ್ ಕ್ಯಾರೆಕ್ಟರ್ ಅನ್ಬೇಕಿತ್ತು.
ಹಾ ಹಾ ಯಾಣ ಅಲ್ಲ ಹಂಗಾದ್ರೆ ಹೆಣ.
ಯಾಣ.
Yes, hi, welcome to my show ನೀವು ಕೂಡ.
Hi madam, hi.
ಸೊ ಇಲ್ಲಿ ಈ ಸಿನಿಮಾದಲ್ಲಿ ತಮ್ಮ ಡೆಬ್ಯೂ ಮೂವಿ ಅವರಿಗೆ, ಡೈರೆಕ್ಟರ್ಗೆ. ಸೊ ಅವರು ಕೂಡ ನಮ್ಮ ಜೊತೆ ಪ್ರವೀಣ್ ಆಯುಕ್ತ ಅವರಿದ್ದಾರೆ. ನಮಸ್ತೆ, welcome to my show.
Thank you thank you madam, thank you, ನಮಸ್ತೆ.
So cinema ಟೀಮ್ನ ಸಾಮಾನ್ಯವಾಗಿ ಸಿನಿಮಾ ಪ್ರಮೋಷನ್ ಟೈಮಲ್ಲೋ ಅಥವಾ ಸಿನಿಮಾ ಬಗ್ಗೆ ಮಾತನಾಡುವಾಗ ನಾವು ಅವ್ರ ಜೊತೆ ಮಾತಾಡ್ತಾ ಹೋಗ್ತೀವಿ. ಸೊ ಇವತ್ತು ಸ್ಪೆಷಲ್ ಗೆಸ್ಟ್ಗಳು ನಮ್ಮ ಜೊತೆ ಆಡ್ ಆಗಿದ್ದಾರೆ. ಅವರು ಸಿನಿಮಾ ಡೈರೆಕ್ಟರ್ಸ್, ಸಾಕಷ್ಟು ಸಿನಿಮಾಗಳನ್ನ ಕೊಟ್ಟಿರೋರು, ಸಿನಿಮಾಗಳನ್ನ ಮೆಚ್ಚಿರೋರು ಸಿನಿಮಾ ಮುಖಾಂತರ. ಸೊ ಅವ್ರ ಡೈರೆಕ್ಷನ್ ಅಂದ್ಮೇಲೆ ನಿಮ್ಗೂ ಇಷ್ಟ ಆಗಿರುತ್ತೆ. ಫಸ್ಟ್ ಅವ್ರನ್ನ welcome ಮಾಡ್ಕೊಂಡ್ಬಿಡ್ತೀನಿ. ಸೊ ಇಲ್ಲಿ ಸಿಂಪಲ್ ಸುನಿ ಅವ್ರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ, welcome to my show.
ನಮಸ್ತೆ ಮೇಡಮ್.
ಸಿನಿಮಾಗಳ ಹೆಸರು ಹೇಳೋಣ ಅಂದ್ರೆ ತುಂಬಾ ಸಿನಿಮಾಗಳು ನಿಮ್ದು ಜನಕ್ಕೆ ಇಷ್ಟ ಆಗ್ಬಿಟ್ಟಿದೆ, ಅದೆಲ್ರಿಗೂ ಗೊತ್ತಿದೆ. ಅದಕ್ಕೆ ಡೈರೆಕ್ಟರ್ ನಿಮ್ಮನ್ನ welcome ಮಾಡ್ಕೊಂಡೆ. ಹಾಗೆ ಅಲೆಮಾರಿ ಸಂತ ಅವರು ಕೂಡ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, welcome to my show. Actually ಖುಷಿ ಆಗ್ತದೆ ಎಲ್ಲರನ್ನೂ ಒಟ್ಟಿಗೆ ನೋಡಿ. ಒಂದು ಸಿನಿಮಾ ಅಂದ್ರೆ ಸಿನಿಮಾ ಬಗ್ಗೆ ಮಾತಾಡ್ತೀವಿ, ಇಲ್ಲಿ ಬೇಕ ಬೇರೆ ಬೇರೆ ಸಿನಿಮಾಗಳ ಬಗ್ಗೆನೂ ಕೂಡ ಬ್ಲೆಂಡ್ ಮಾಡಿ ಮಾತಾಡ್ಬೋದು. ಸೊ ಮೊದಲಿಗೆ ಈ ಸಿನಿಮಾ ಮೇಲೆ ನಿರೀಕ್ಷೆ ಜಾಸ್ತಿ ಇದೆ. ಹಿರಣ್ಯ ಒಂದು ಪವರ್ಫುಲ್ ಟೈಟಲ್. ಸೊ ಹಿರಣ್ಯ ಅಂದ ತಕ್ಷಣ ನೀವೇನ್ ಹೇಳ್ತೀರಾ, ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು?
ಹಿರಣ್ಯ ಒಂದು ಕಂಪ್ಲೀಟ್ ಆಕ್ಷನ್ ಸಿನಿಮಾ, ಪ್ಲಸ್ ಅದ್ರ ಜೊತೆಗೆ ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಬರ್ತಾ ಇದ್ದೀವಿ.
ಎಸ್ ಹ್ಮ್
ಒಂದು ಎಮೋಷನ್ನೇ ಇಲ್ಲದೆ ಇರುವಂಥ ಒಬ್ಬ ವ್ಯಕ್ತಿ ಒಂದು ಮಗು ಜೊತೆ ಸೇರಿಕೊಂಡು ಏನೆಲ್ಲ ಮಾಡ್ಬೋದು ಅನ್ನೋ ಒಂದು ಫೈವ್ ಡೇಸಲ್ಲಿ ಅನ್ನೋದೇ ಸಿನಿಮಾದ ಒಂದು ಲೈನು.
ಓಕೆ
ತುಂಬ ಆರ್ಟಿಸ್ಟ್ಗಳಿಗೆ ತುಂಬ ತುಂಬ ಖುಷಿ ಕೊಡುತ್ತೆ ಅಂಥ ಪಾತ್ರಗಳು ಮಾಡೋಕ್ಕೆ. ಅಂದರೆ ಬೇರೆ ಪಿಕ್ಚರ್ಗಳಲ್ಲಿ ತುಂಬ ಎಮೋಷನ್ ತೋರಿಸ್ಬೇಕು, ಈ ಪಿಕ್ಚರಲ್ಲಿ ಏನೂ ತೋರ್ಸಂಗಿಲ್ಲ.
ಓಕೆ ಹ್ಮ್ ಹ್ಮ್
ಸೊ ಅದೇ ಸಿನಿಮಾದ ಪ್ಲಸ್ ಪಾಯಿಂಟು.
ಓಕೆ ಎಸ್ ಕಾರ್ತಿಕ್ ಅವರೇ, ನೀವು ಹೇಳಿ.
ಚೆನ್ನಾಗಿ ಬಂದಿದೆ.
ನಾ ಈಗಾಗಲೇ ಹೇಳ್ಬಿಟ್ಟೆ, ನೀವು ಸ್ಮಾಲ್ ಸ್ಕ್ರೀನ್ ಸ್ಕ್ರೀನಲ್ಲೂ ಜನರನ್ನ ರಂಜಿಸಿದ್ರಿ, ಬಿಗ್ ಸ್ಕ್ರೀನಲ್ಲೂ ಜನರನ್ನ ಮೆಚ್ಚಿದ್ರಿ. ಸೊ ಈಗ ಸಿನಿಮಾಗಳು ಹೆಚ್ಚಾದಂತೆ ನಿಮ್ಗೆ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗುತ್ತೆ, ಯಾಕೆಂದ್ರೆ ನಿಮ್ಗೆ ಆಪರ್ಚುನಿಟಿ ಸಿಗುತ್ತೆ ಹಾಗೆ.
ಹೌದು
ಸೊ ಇವ್ರು ಜನರು ಮೆಚ್ಚಿಸ್ತಾರಪ್ಪ, ಇವ್ರು ಸ್ಕ್ರೀನ್ ಮೇಲೆ ಬಂದ್ರೆ ಜನಕ್ಕೆ ಇಷ್ಟ ಆಗುತ್ತೆ ಅಂತ ನಿಮ್ಮನ್ನ ಆಯ್ಕೆ ಮಾಡಿರ್ತಾರೆ.
ಹೌದು,
ಸೊ ಈ ಸಿನಿಮಾದ ಆಯ್ಕೆ ಹೆಂಗೆ, ಹಾಗೆ ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಇಲ್ಲ ತುಂಬಾ ಚೆನ್ನಾಗಿದೆ.
ಹ್ಮ್
ಸೊ ಏನಂದ್ರೆ ನಾವು ಅದೇ ಲೈಫಲ್ಲಿ ಮಾಡಿರೋದೇ ಕ್ಯಾರೆಕ್ಟ್ರು, ಅಲ್ಲ ಲೈಫಲ್ಲಿ ಅನುಭವಿಸಿರೋ ಆವಾಗೆಲ್ಲ ಮಾಡಿರೋ ಕ್ಯಾರೆಕ್ಟ್ರು ಕಳ್ಳನ ಕ್ಯಾರೆಕ್ಟ್ರು. ಸೊ ಅಷ್ಟು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ.
ಓಕೆ,
ಏನಂದ್ರೆ ಕಳ್ಳ ಅಂದ್ರ ಕೂಡಲೇ ನಾನೇ ನೆನಪಾದ್ನಲ್ಲ ಅನ್ನೋದು ಒಂದು ಸಂತೋಷ, ಆಮೇಲೆ ಒಂದು ಬೇಜಾರು, ಇವರು ಹಿಂಗ್ ಮಾಡ್ಬೇಕು.
ಮಾಡಿದ್ರೆ ಹೆಸರು ಹೆಂಗ್ ಮಾಡ್ಬೇಕು ಅನ್ಸ್ತಾ?
ಒಂದು ಕಾರ್ ಕಳ್ಳನ್ ಕ್ಯಾರೆಕ್ಟ್ರು ಅಂಡ್ Rajavardhan sir ಅವರ ಸ್ನೇಹಿತನಾಗಿ, ಕೆಲವು ದಿನಗಳ ಸ್ನೇಹಿತ, ಆ ಥರ ಕ್ಯಾರೆಕ್ಟ್ರು.
ಓಕೆ. ಹ್ಮ್ ಯಾರು ಯಾರಿಂದ ಕಳ್ತನ ಕಲೀತಾರೆ ಇಲ್ಲಿ?
ಮೋಸ್ಟ್ಲಿ ನನ್ನಿಂದನೇ ಕಲಿಬೋದು ಅನ್ಸುತ್ತೆ. ನಾನು ಐನ್ ಫೋರ್ ಟ್ವೆಂಟಿ ಅಂದ್ರೆ ಪಿ ಪಿಕ್ಚರಲ್ಲಿ ಮತ್ತೆ ಆಮೇಲೆ ಹಾಕೊಂಡ್ಬಿಟ್ಟಿರೋ ನೀವು ಐನ್ ಫೋರ್ ಟ್ವೆಂಟಿ ಹುಲಿ ಕಾರ್ತಿಕ್ ಅಂತ. ಐನ್ ಅಂದ್ರೆ ಒಳ್ಳೆ ಕಾರ್ ಒಳ್ಳೆ ಕಾರ್ ಕಳ್ಳನ್ ಕ್ಯಾರೆಕ್ಟರ್ ಚೆನ್ನಾಗಿದೆ.
ಹ್ಮ್ ಹ್ಮ್ ಒಳ್ಳೆ ಕಾರ್ ಕೊಡ್ಸಿದ್ದೀರಾ ಡೈರೆಕ್ಟ್ರೆ?
ಹೌದೌದು ಮೇಡಮ್.
ಚೆನ್ನಾಗಿದೆಯಾ?
ಮೊನ್ನೆಯಿಂದ ಕೊಡಿಸ್ತೀನಿ ಕೊಡಿಸ್ತೀನಿ ಅಂತವ್ರೆ.
ಆಗಲಿ ಸರ್, ಚೆನ್ನಾಗಾಗಲಿ.
ನೀವ್ ಹೇಳ್ಬೇಕು ಕಾರ್ ಕೊಡ್ಸೋ ಮಟ್ಟಕ್ಕೆ ಸಿನಿಮಾ ಹಿಟ್ ಆಗ್ಲಿ ಅಂತ.
ಹೌದು, ಅದೇ ಅದೇ.
ಎಸ್, ಹೇಳಿ. ಸೊ ಹಿರಣ್ಯ ಈ ಕತೆ ಹೆಂಗೆ ಸೊ ಡಿಸೈನ್ ಮಾಡಿದೆ, ಯಾವ ತರ ಹೆಂಗೆ ಮೈಂಡಿಗೆ ಬಂದಿದ್ದು ಇವರೇ ಹೀರೋ ಆಗ್ಬೇಕು ಅಂತ? ಸೊ ಯಾಕಂದ್ರೆ ಇಲ್ಲಿ ಒಂದೊಂದು ಕ್ಯಾರೆಕ್ಟರ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಹೌದೌದು ಹೌದು ಹೌದು.
ಸೊ
ಹಾಂ, ನಾವು ನನಗೆ ಪರ್ಸ್ನಲಿ ನಂಗೆ ಕಮರ್ಷಿಯಲ್ ಸಿನಿಮಾ ಅಂದರೆ ತುಂಬ ಇಷ್ಟ. ಯಾಕಂದ್ರೆ ನಾವು ರಜನಿ ಸಾರು ಅವ್ರದ್ದೆಲ್ಲ ನೋಡಿನೇ, ಶಿವಣ್ಣ ಅವರು ಆ ಮಾಸ್ ಎಲಿಮೆಂಟ್ ನೋಡಿನೇ ನಮಗೆ ಆ ಇಂಡಸ್ಟ್ರಿಗೆ ಬರ್ಬೇಕು ಅನ್ಸಿದ್ದು.
ಹ್ಮ್
ಸೊ ಫಸ್ಟ್ ತಗೊಂಡಾಗ ನಾನು ಆ್ಯಕ್ಷನ್ ಅಂತ ಫಿಕ್ಸ್ ಆಗೋಯ್ತು. ಬರೀ ಆ್ಯಕ್ಷನ್ ಕೊಟ್ಟರೆ ಅದು ಹೊಡಿ ಬಡಿ ಆಗ್ಬಿಡುತ್ತೆ, ಅದ್ರ ಜೊತೆಗೆ ಒಳ್ಳೆ ಕಂಟೆಂಟ್ ಜಾಯ್ನ್ ಆದ್ರೇ ಅದು ಆ ಮೀಟ್ರಲ್ಲಿ ಇರುತ್ತೆ ಅಂದ್ಬಿಟ್ಟು ನಾವು ಡಿಸೈಡ್ ಮಾಡಿ, ಸೊ ಒಂದು ಒಂದು ಸಿಂಹದ ಜೊತೆ ಒಂದು ಜಿಂಕೆ ಮರಿನೋ ಮೊಲ ಮರಿನೋ ಟ್ರಾವೆಲ್ ಆದ್ರೆ ಹೆಂಗಿರುತ್ತೆ, ಸಿಂಹದ ಗುಣ ಅಂಟು ಮಾಡೋದು.
ಹ್ಮ್ ಓಕೆ.
ಸೊ ಇದ್ರ ಇದ್ರದ್ದು ಇದು ಸಾಫ್ಟ್ನೆಸ್ಸು ಎರಡು ಬ್ಲೆಂಡ್ ಆದರೆ ಒಂದು ಫ್ಲೇವರ್ ಸಿಗುತ್ತಲ್ಲ, ಆ ಇದನ್ನ ನಾವು ಡಿಸೈನ್ ಮಾಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ.
ಹ್ಮ್ ಹ್ಮ್
ಸೊ ಅದಕ್ಕೆ ರಾಕ್ಷಸನೇ ಬೇಕು. ಸೊ ನಾವು ಒಂದಷ್ಟು ರೆಫರೆನ್ಸ್ ಆಗಿ ನೋಡಿದಾಗ ಬೀಚುಕತ್ತಿ ಸಿನಿಮಾ ನೋಡಿದ್ವಿ. ಸೊ ಆ ಕಟೌಟ್ ನಮ್ಗೆ ತುಂಬ ಇಷ್ಟ ಆಗೋಯ್ತು. ಸೊ ಇವರೇ ರಾಣ ಅಂತ ಫಿಕ್ಸ್ ಆಗಿ ಅವ್ರ ಹತ್ರ ಅಪ್ರೋಚ್ ಮಾಡಿ, ಸರ್ ಈ ಥರ ಇದು ಕಂಪ್ಲೀಟ್ ರಾಕ್ಷಸನ ಕ್ಯಾರೆಕ್ಟ್ರು, ನಿಮ್ಗೆ ಕೊಂಬಿರಲ್ಲ, ಕೋರೆ ಅಲ್ಲಿರಲ್ಲ, ಮಿಕ್ಕಿದ್ ಬಿಟ್ಟರೆ ನೀವು ರಾಕ್ಷಸ ಅಂತ ಹೇಳಿ ಆ ಒಂದು ಟೆಸ್ಟ್ ಲುಕ್ ಟೆಸ್ಟ್ ಎಲ್ಲ ಮಾಡಿದ್ವಿ.
ಹ್ಮ್ ಓಕೆ ಹ್ಮ್ ಹ್ಮ್
ಆ ಲುಕ್ ಟೆಸ್ಟಲ್ಲೇ ಫಿದಾಗೋಯ್ತು.
ಹ್ಮ್ ಓಕೆ
ಈ ಒಂದು ಗಾಯ ಗಾಯ ಇಲ್ಲದ ಗ್ಯಾಂಗ್ಸ್ಟರ್ ಎಲ್ಲೂ ಇಲ್ಲ. ಸೊ ಅದೊಂದು, ಮತ್ತೆ ಆ ಲೆನ್ಸ್ ಎಲ್ಲ ಬೈ ಬರ್ನೆಗೆ ಬಂದಿರೋ ಥರ ಇತ್ತು ಆ ಆ ಲೆನ್ಸ್ ಇದೆಲ್ಲ.
ಹ್ಮ್
ಸೊ ಫಿಕ್ಸ್ ಆದ್ವಿ, ರಾಣ ಒಂದು ಇದೆ, ಒಂದು ಮ್ಯಾಸಿವ್ ಬಾಡಿ, ಆ ಜೈಂಟು, ನಾವೆಲ್ಲ ಹಿಂಗೆ ನೋಡ್ತಾ ಇದ್ವಿ ಅವ್ರನ್ನ ಸೆಟ್ಟಿಗೆ ಬಂದಾಗ.
ಆ ಡೆಡ್ಲಿ ಕ್ಯಾರೆಕ್ಟರ್ ಕಾಣಿಸುತ್ತೆ. ಹಾ
ಸೊ ಫಿಕ್ಸ್ ಆಯಿತು, ರಾಣ ಕ್ಯಾರೆಕ್ಟ್ರು ಫಿಕ್ಸ್ ಅಂತ. ಸೊ ಹಿಂಗೆ ನಾವು ಸರ್ ಜೊತೆ ಟ್ರಾವೆಲ್ ಆಗಿ ಈ ಮಟ್ಟಕ್ಕೆ ಬಂದಿದ್ದೀವಿ ಇವಾಗ.
ಹ್ಮ್ ಹ್ಮ್ ಸೊ ನಿಮ್ಮನ್ನೇ ಕೇಳ್ತೀನಿ ಇವಾಗ, ನಾನು ಡೈರೆಕ್ಟರ್ಸ್ ಜೊತೆ ಮಾತಾಡ್ತೀನಿ, ಅದಕ್ಕೂ ಮುನ್ನ ಸಿನಿಮಾ ಬಗ್ಗೆ ಒಂದಷ್ಟು ಮಾತಾಡಿದ್ರೆ ನೆಕ್ಸ್ಟ್ ಅವ್ರು ಜಾಯ್ನ್ ಆಗ್ಬೋದು.
ಹ್ಞೂ
ಸೊ ಈಗ ಅವ್ರು ಹೇಳಿದ್ರು, ಸೊ ನಿಮ್ಮನ್ನ ಆಯ್ಕೆ ಮಾಡಿದಾಗ ನೀವು ಕೂಡ ಒಂದು ಒಂದಷ್ಟು ಆಪರ್ಚುನಿಟೀಸ್ ಬರ್ತಾ ಇರುತ್ತೆ.
ಹ್ಞೂ
Bichugatti is different, Pranayam is different, ಬೇರೆ ಬೇರೆ ಪಾತ್ರಗಳನ್ನು ಮಾಡಿರ್ತೀರಿ, ಅದರಲ್ಲಿ ತುಂಬಾ ಲವಬಲ್ ಬಾಯ್ ಥರ ಕಾಣಿಸ್ಕೊಂಡಿದ್ದೀರಿ.
ಕರೆಕ್ಟ್.
So all of a sudden ಇವ್ರು ಹೇಳಿದ್ರು ಇಲ್ಲಿ ಆ ರಾ ಕ್ಯಾರೆಕ್ಟರ್ಸ್, ಒಂದು ರಾ ಸಬ್ಜೆಕ್ಟ್ ಅಂದಾಗ ನಿಮ್ಮ ಲುಕ್ಕೇ ಬೇರೆ ಆಗುತ್ತೆ ಅಂಡ್ ನಿಮ್ಮ ಶ್ರಮನೂ ಕೂಡ ಇರಬೇಕು ಅದರಲ್ಲಿ.
ಹ್ಞೂ
ಸೊ ಹೇಗೆ ನೀವು ಅಕ್ಸೆಪ್ಟ್ ಮಾಡೋದಕ್ಕೆ ರೀಸನ್ ಏನು, ಯಾವ ಥರ ಏನು ಇಷ್ಟ ಆಯಿತು?
ಅಂದರೆ ಬೇಸಿಕಲಿ ಸ್ಟೋರಿ ಲೈನ್ ಅವ್ರು ಹೇಳಿದ್ದೆ ಇಂಟ್ರೆಸ್ಟಿಂಗ್ ಆಗಿ ತುಂಬ ಚೆನ್ನಾಗಿ ಹೇಳಿದ್ರು.
ಹ್ಮ್
ಒನ್ ಒನ್ ಲೈನ್ ಸ್ಟೋರಿನ ತುಂಬ ಚೆನ್ನಾಗಿ ಹೇಳಿದ್ರು ಅವರು.
ಓಕೆ ಹ್ಮ್
ಪ್ಲಸ್ ನಾನು ಈ ಥರದ್ದು ಒಂದು ಪಾತ್ರ ಮಾಡಬೇಕು ಅನ್ನೋ ತುಂಬ ದಿನದಿಂದ ಇತ್ತು.
ಓಕೆ
ಅಂದರೆ ಹೀರೋ ಅಂದರೆ ತುಂಬ ಒಳ್ಳೆ ಕೆಲಸಗಳೇ ಮಾಡಬೇಕಾಗತ್ತೆ ಪಿಕ್ಚರ್ಗಳಲ್ಲಿ, ಅವ್ನು ಒಳ್ಳೇದೇ ಮಾಡ್ಕೊಂಡು ಹೋಗ್ತಾನೆ, ಒಂದು ನೆಗೆಟಿವ್ ಶೇಡ್ ಮಾಡಬೇಕು ಅನ್ನೋದಂತಲ್ಲಿತ್ತು.
ಹ್ಮ್ ಹ್ಮ್
ಸೊ ಕಂಪ್ಲೀಟ್ ನೆಗೆಟಿವ್ ಆಗೇ ಇದು ಸಿನಿಮಾ ಬರುತ್ತೆ. ಬಟ್ ಏನೋ ಒಂದು ಆ್ಯಕ್ಷನ್ ಸಿನಿಮಾ ಅಂತ ಮಾಡಿಲ್ಲ, ಒಂದು ಕಂಟೆಂಟ್ ಇಟ್ಕೊಂಡು ಅದ್ರ ಜೊತೆಗೆ ನೀಟ್ ಬ್ಲೆಂಡ್ ಮಾಡಿಕೊಂಡು ಒಂದು ಕತೆಗೆ ಏನು ಬೇಕು ಅಂದರೆ ನಿಮ್ಗೆ ರೆಗ್ಯುಲರ್ ಕಮರ್ಷಿಯಲ್ ಕತೆ ಥರ ಇದು ಹೋಗಲ್ಲ.
ಓಕೆ ಹ್ಮ್
ಹೀರೋ ಇಂಟ್ರೊಡಕ್ಷನು, ಒಂದು ಫೈಟು, ಸಾಂಗು ಆ ಥರ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್.
ಡೈರೆಕ್ಟ್ ಕಥೆಯಿಂದನೇ ಎಂಟ್ರಿ ಆಗುತ್ತೆ ಸಿನಿಮಾ ಕಥೆಯಲ್ಲೇ ಮುಗಿಯುತ್ತೆ.
ಬಟ್ ಇಲ್ಲಿ ಹೀರೋ ಇಂಟ್ರಡಕ್ಷನ್ ಬೇಕಾಗಿರೋ ಎಲ್ಲ ಎಲಿಮೆಂಟ್ಸ್ ಇದೆ ಅಂತ.
ಎಲ್ಲ ಇದೆ, ಎಲ್ಲ
ಎಲ್ಲ ಇದೆ, ಎಲ್ಲ ಇದೆ,
ಹಾ,
ಎಲ್ಲ ಇರುತ್ತೆ.
ಕಂಪ್ಲೀಟ್ ಆಗಿದೆ, ಬೇರೆ ಪ್ಯಾಟರ್ನ್ ಅಲ್ಲಿ ಇದೆ ಸಿನಿಮಾ ಅಷ್ಟೇ.
ಓಕೆ.
ಅದೇ ಮೇಡಮ್, ಇವಾಗ ಕಮರ್ಷಿಯಲ್ ಸಿನಿಮಾದಲ್ಲಿ ಒಂದು ಲೈನ್ ಇದೆ, ಅದನ್ನ ದಾಟಿದ್ರೆ ಓವರ್ ಜಾತ್ರೆ ಅನ್ಸ್ಬಿಡುತ್ತೆ.
ಹ್ಮ್
ಹೇಳ್ತಾರಲ್ಲ ಕಮೆಂಟ್ಸಲ್ಲಿ ಜಾತ್ರೆ ಗುರು ಅಂತ.
ಹ್ಮ್ <laughs>
ಸೊ ಆ ಮೀಟ್ರನ್ನ ಇಟ್ಕೊಂಡು ನಾವು ಇದರಲ್ಲೇ ಆಟ ಆಡ್ಬೇಕು ನಾವು. ತುಂಬ ಪ್ರಮುಖ.
ಫಸ್ಟ್ ಸೆಲೆಬ್ರಿಟೀಸ್ ಒಂದಷ್ಟು ಜನ ಮೀಟ್ ಮಾಡಿರ್ತೀರಿ, ಫಸ್ಟ್ ಅವ್ರಿಗೆ ತೋರಿಸಿರ್ತಾರೆ, ರಿಯಾಕ್ಷನ್ಸ್ ನೋಡಿರ್ತೀರಿ, ಯಾವ್ದು ನಿಮಗೆ ಖುಷಿ ಕೊಡುತ್ತೆ?
ಹೌದೌದೌದು ಹೌದೌದು. ಶಿವಣ್ಣದು ಲೆಜೆಂಡ್ರಿದು, ಅವರು ತುಂಬ ಪ್ರಾಮಿಸಿಂಗ್ ಬಂದಿದೆ, ಫೋಟೋಗ್ರಫಿ ಚೆನ್ನಾಗಿದೆ, ಫ್ಲೇವರ್ ಚೆನ್ನಾಗಿದೆ, ಥ್ರಿಲ್ಲರ್ ಜೊತೆ ಆ ಮಗು ಇಟ್ಕೊಂಡು ನೀವು ಇಷ್ಟೆಲ್ಲ ಮಾಡಿದ್ದೀರಾ, ಆಲ್ the best, ನಾನು ನೋಡ್ತೀನಿ ನೀವು ನೋಡಿ ಅಂತ ಅವರು ವಿಶ್ ಮಾಡಿದ್ರು.
ಶಿವಣ್ಣ ಏನಂದ್ರು? ಹ್ಮ್ ಹ್ಮ್ ಹ್ಮ್
ಅದು ನಮಗೆ ಒಂದು ಆನೆ ಬಲ ಸಿಕ್ತು ನಮಗೆ.
ಓಕೆ ಓಕೆ. ಸೊ ಇಲ್ಲಿ ನೀವು ಹೇಳಿದ್ರೆ ನೆಗೆಟಿವ್ ಕ್ಯಾರೆಕ್ಟರ್ಸ್ ಅನ್ನೋದು ನನ್ಗೆ ಕೂಡ ಇಷ್ಟ ಆಯಿತು ಅಂತ.
ಹ್ಞೂ
ನಿಮ್ಮನ್ನ ಎರಡು ಶೇಡಲ್ಲಿ ನಾವು ನೋಡ್ಬೋದಾ ಸಿನಿಮಾದಲ್ಲಿ ಅಥವಾ ಒಂದೇ ಶೇಡ್?
ಇಲ್ಲ, ಬರೀ ನೆಗೆಟಿವ್ ಶೇಡ್ ಅಷ್ಟೇ, Complete negative shade.
ಅಷ್ಟೇ ಅಷ್ಟೇ. Okay, S. ಇನ್ನು ಕಾರ್ತಿಕ್, ನೀವು ಹೇಳಿ ಸಿನಿಮಾದ ಕಥೆ ಏನು ಇಷ್ಟ ಆಯಿತು ಕಥೆಯಲ್ಲಿ ನಿಮಗೆ?
ಹ್ಮ್
ಒಂದು ಅವ್ರು ಹೇಳ್ದಂಗೆ ಒಂದೇ ಸ್ಟೋರಿಲಿ ಒಂದೇ ಲೈನಲ್ಲಿ ನನಗೆ ಇಡೀ ಕಥೆನೇ ಇಷ್ಟ ಆಯಿತು ಅನ್ನೋದಕ್ಕಿಂತ ಪರ್ಟಿಕ್ಯುಲರ್ ನೀವು ಆಯ್ಕೆ ಮಾಡೇ ಮಾಡ್ತೀರಾ.
ಹ್ಮ್
ಸೊ ಆಪರ್ಚುನಿಟಿ ಸಿಕ್ತು ಅಂತ ಎಲ್ಲ ಸಿನಿಮಾಗೂ ಓಕೆ ಮಾಡಲ್ಲ, ರೈಟ್?
ಹ್ಮ್ ಹ್ಮ್ ಎಕ್ಸ್ಪೀರಿಯನ್ಸು, ಕಳ್ತನ ಮಾಡಿರೋದು, ಕಳ್ತನ.
ಸೊ ಇದರಲ್ಲಿ ನಿಮ್ಗೆ ಏನು ಇಷ್ಟ ಆಯಿತು? ಯಾವ ಎಕ್ಸ್ಪೀರಿಯನ್ಸ್? ಹಾಂ,
ರೊಮ್ಯಾಂಟಿಕ್ ರೊಮ್ಯಾನ್ಸ್ ಮಾಡು ಅಂದ್ರೆ ಎಕ್ಸ್ಪೀರಿಯನ್ಸ್ ಇಲ್ಲ, ಹೆಂಗಪ್ಪ ಮಾಡೋದು, ಯಾರ ಜೊತೆ ಮಾಡೋದು, ಒಪ್ತಾರೋ ಇಲ್ಲೋ ಅಂತ ಟೆನ್ಷನ್
ಹ್ಮ್
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಇರ್ತದೆ.
ಓಕೆ.
ಕಳ್ತನ ಮಾಡೋದಲ್ವಾ?
ಹ್ಮ್
ಸ್ಕೂಲಿಗೆ ಹೋಗೋಷ್ಟೊತ್ತಿಗೆ ಸ್ಕೂಲಲ್ಲಿ ಕೋಳಿ ಕದೀದ್ವಿ, ಆ ಪಕ್ಕದ ಮನೆ ಕೋಳಿ ಬಂದ್ರೆ ಕೋಳಿ ಕದ್ಕೊಬತ್ತಿದ್ವಿ, ಪೆನ್ಸಿಲ್ ಕದೀದ್ವಿ, ಪೆನ್ ಕದೀದ್ವಿ.
ಓಕೆ. ಹಾ,
ಇದ್ರಲ್ಲಿ ಚೂರು ಏನಂದ್ರೆ ಹಾ
ಆಯ್ತಾಯ್ತು. ಈ ಕಳ್ಳನ್ ಕ್ಯಾರೆಕ್ಟ್ರಲ್ಲೇ, ಕಳ್ಳ ಅನ್ನೋದ್ರಲ್ಲೇ ಅವ್ರು ನಿಮ್ಗೊಂದು ಪಾತ್ರ ಕೊಟ್ಟಿದ್ರು ಅಂತ ಇಟ್ಕೊಳ್ಳಿ.
ಹಾ ಹಾ
ಹುಡುಗಿ ಮನಸ್ಸನ್ನ ಕದಿಬೇಕು, ರೊಮ್ಯಾನ್ಸ್ ಎಲ್ಲ ಇರುತ್ತೆ, ಲವ್ ಆಗುತ್ತೆ. ಸೊ ಆ ಥರ ನಿಮ್ಗೆ ಸಿಕ್ಕಿದ್ರೆ?
ಅದು ಇಂಟರ್ವ್ಯೂ ಟೈಮಲ್ಲಿ ಕದೀತಾರೆ, ನಿನ್ನೆ ಎಲ್ಲ ಕದ್ರು.
ಇಲ್ಲ, ಸಪೋರ್ಟ್ ಇದೆ ಪಾಪ ಇದಕ್ಕೆ.
ಅಲ್ಲಲ್ಲ, ಆ ಪಾತ್ರ ನಿಮಗೆ ಸಿಕ್ಕಿದ್ರೆ ಏನ್ ಮಾಡ್ತಿದ್ರಿ ಅದನ್ನ ನಂಗೆ ಹೇಳ್ಬೇಕಿತ್ತು ನೀವು.
ರೊಮ್ಯಾನ್ಸ್ ಮಾಡೋದ ಒಂದ್ ಎರಡು ದಿವಸ ಇದ್ ಮಾಡ್ತಿದ್ದೆ, ಪ್ರಾಕ್ಟೀಸ್ ಪ್ರಾಕ್ಟೀಸ್ ಡೈರೆಕ್ಟ್ರಿಗೆ ಹೇಳಿ, ಸರ್ ಒಂದು ನಂಗೆ ಅದು ಬರಲ್ಲ, ನೀವು ಒಂದ್ ಎರಡು ದಿವಸ ಕರ್ಕೊಬಂದು ಪ್ರಾಕ್ಟೀಸ್ ಗಿಕ್ಟೀಸ್ ಮಾಡಿಸಿ,
ಹ್ಮ್ ಏನ್ ಮಾಡ್ತಿದ್ರಿ, ಹೆಂಗೆ? ಹಾ ಹಾ ಹಾ.
ಯಾವ ಇವು ಇವೆಲ್ಲ?
ನಾನು ಸ್ವಲ್ಪ ಇದು ಸರ್ ನಾನು ವಿ ಇಲ್ಲ.
ಯಾಕೆ ಗರ್ಲ್ ಫ್ರೆಂಡ್ ಇಲ್ವಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಇದೊಂದು ಸಿನಿಮಾ ರಿಲೀಸ್ ಆಗಿತ್ತಾ ಅಂತ ಹೇಳ್ತಾರೆ ಜನ. ಹೀಗಿರುವಾಗ ನಿಮ್ಗೆ ಕಾಂಪಿಟೇಷನ್ ಅಂತ ಅನ್ಸೇ ಅನ್ಸುತ್ತೆ. ಸೊ ಈ ಸಿನಿಮಾನ ಜನ ಹೇಗೆ ಅಕ್ಸೆಪ್ಟ್ ಮಾಡ್ತಾರೆ ಅಂತ ನಿಮ್ಗೆ ಅನ್ಸ್ತಾ ಇದೆ?
ಮೇಡಮ್, ಇದು ಇವಾಗ ಏನಾಗಿದೆ ಅಂದರೆ ಜನಕ್ಕೆ ತುಂಬ ಹಸಿವು, ಒಂದು ಹತ್ತಾನೆಷ್ಟು ಹಸಿವು ಬಂದಿದೆ.
ಹ್ಮ್
ನೀವು ರೆಗ್ಯುಲರು ಮತ್ತು ರೊಟೀನು ಮೀಲ್ಸ್ ಕೊಟ್ಟರೆ ಅವರು ಇಷ್ಟ ಆಗಲ್ಲ. ಅವ್ರಿಗೇನೋ ಒಂದು ಫ್ಲೇವರ್ ಬೇಕು, ಅವ್ರಿಗೇನೋ ಇಂಗ್ರೀಡಿಯೆಂಟ್ ಬೇಕು, ಅದೆಲ್ಲ ಮಾಡಿ ಒಂದು ಫ್ರೆಶ್ನೆಸ್ ಕೊಟ್ರೇ ಅವ್ರಿಗೆ ಇವಾಗ ಅಕ್ಸೆಪ್ಟ್ ಮಾಡ್ಕೊಳ್ಳೋದು.
ಹ್ಮ್ ಹ್ಮ್
ಹೇಳ್ತಾರೆ ಕನ್ನಡ ಇಂಡಸ್ಟ್ರಿ I C U ಇದೆ, ಅದರಲ್ಲಿದೆ, ತುಂಬ ಕಷ್ಟ ಇದೆ.
ಹೌದು.
ಆ್ಯಕ್ಚುಲಿ ಆ ಭಯ ಇರಬೇಕು.
ಹ್ಮ್
ಆ ಭಯ ಇದ್ರೇ ಇವಾಗ ನೆಕ್ಸ್ಟ್ ಏನಾಗುತ್ತೆ ಅಂದರೆ ಎಲ್ಲರಿಗೂ ಭಯ ಬರುತ್ತೆ.
ಹ್ಮ್
ಮಾಡಿದ್ರೆ ಚೆನ್ನಾಗಿ ಮಾಡಬೇಕು, ಇಲ್ಲ ಮಾಡೋಕ್ಕೆ ಹೋಗ್ಬಾರ್ದು, ಆ ಆ ಒಂದು ಥಾಟ್ ಬಂದ್ಬಿಡುತ್ತೆ.
ಹ್ಮ್
ಈಗ ಒಂದು ಈ ಒಂದು ಈ ನೆಕ್ಸ್ಟ್ ಒಂದು ಚೂರು ಸ್ವಲ್ಪ ಆ ಕ್ರಿಟಿಕಲ್ ಕಂಡೀಷನ್ ಇರುತ್ತೆ. ಯಾವಾಗ ಅದು ಆ ಭಯ ಬಂದು ಆ ಒಂದಷ್ಟು ಒಳ್ಳೆ ಒಳ್ಳೆ ಕತೆಗಳು ಮಾಡ್ಕೊಂಡು ಮಾಡೋಣ ಅಂತ ಬರ್ತಾರೋ ಅವಾಗ ಇವೆಲ್ಲ ಫಿಲ್ಟರ್ ಆಗ್ಬಿಡುತ್ತೆ. ನೆಕ್ಸ್ಟ್ ಎಲ್ಲ ಬರೋದು ಚೆನ್ನಾಗೇ ಬರುತ್ತೆ ನನ್ನ ಪ್ರಕಾರ.
ಹ್ಮ್ ಹ್ಮ್ ಸೊ ನಿಮ್ಗೆ ಆ ಭಯ ಇದೆಯಾ?
ಆ ಥರ ಅನ್ಕೊಂಡಿದ್ದೀನಿ ನಾನು. ಇಲ್ಲ ಇಲ್ಲ ಮೇಡಮ್, ಜನ ಏನು ರಿಸಲ್ಟ್ ಕೊಡ್ತಾರೆ ಫಿಕ್ಸು.
ಭಯ ಇಲ್ಲ. ಹಾ
ನಾವು ಕೇಳ್ಕೊಳ್ಳೋದು ಇದು ಬರೋದು ಅದೆಲ್ಲ ಅವರು ಇಷ್ಟ ಆದರೆ ಮೆರವಣಿಗೆ ಮಾಡೇ ಮಾಡ್ತಾರೆ, ಇಲ್ಲಾಂದ್ರೆ ಇಲ್ಲ, ಇದು ಫಿಕ್ಸು.
ಹ್ಮ್ ಹ್ಮ್ ಹ್ಮ್
ಸೊ ನನಗೆ ಭಯ ಅನ್ನೋದಕ್ಕಿಂತ ಪ್ರೊಡ್ಯೂಸರ್ ಸೇಫ್ ಆಗಬೇಕು ಅನ್ನೋ ತಲೆ ಇದೆ, ಅದು ಮಾಡುತ್ತೆ ಅನ್ನೋದು ನಂಬಿಕೆ ಇದೆ.
ಹ್ಮ್ ಹ್ಮ್
ಸೊ ಏನಿದು ಅದು ಶುಕ್ರವಾರ ಗೊತ್ತಾಗುತ್ತೆ. ಸೊ ಕಂಪ್ಲೀಟ್ ಜನಕ್ಕೆ ಬಿಟ್ಟಿದ್ದೀನಿ ನಾವು.
ಓಕೆ ಓಕೆ ಡನ್. ಈಗ ಒಬ್ರು ಡೈರೆಕ್ಟರ್ ಹೇಳಿದ್ರು, ಎಸ್ ಜನ ಹೇಗೆ ಅಕ್ಸೆಪ್ಟ್ ಮಾಡ್ತಾರೆ ಅಂತ, ಈ ಕಥೆನ ಒಪ್ಕೊಳ್ತಾರೆ ಅನ್ನೋ ನಂಬಿಕೆ ಅವ್ರಿಗಿದೆ ಅಂತ.
ಹ್ಞೂ ಹ್ಞೂ
ಸೊ ನೀವು ಕೂಡ ಸಿನಿಮಾ ಆಯ್ಕೆ ಮಾಡ್ಬೇಕಾದ್ರೆ ಇದೆಲ್ಲ ಜವಾಬ್ದಾರಿ ಇರುತ್ತೆ. ಎಲ್ಲ ಸಿನಿಮಾಗಳನ್ನ ನೀವು ಒಬ್ಸರ್ವ್ ಮಾಡ್ತಿದ್ದೀರಿ, ನೋಡಪ್ಪ ಈ ಸಿನಿಮಾದಲ್ಲಿ ಹೀರೋ ಎಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಅಂಡ್ ಕತೆ ಚೆನ್ನಾಗಿದೆ, ಒಳ್ಳೆ ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ, ಯಾಕೆ ಸಿನಿಮಾ ನಿಂತಿಲ್ಲ, ಜನ ಒಪ್ಕೋತಿಲ್ಲ ಅಂತ.
ಹೌದು.
ಬಟ್ ನಿಮಗೂ ಆ ಭಯ ಇರುತ್ತೆ. ಆ ಥರ ಟೆನ್ಷನ್ಸ್ ಏನಾದ್ರು ನಿಮಗೂ ಕಾಣಿಸಿದ್ಯಾ, ಬಂದಿದ್ಯಾ, ಆ ಥರ ಆಗಿದೆಯಾ?
ಹ್ಞೂ ಇಲ್ಲ, ಆ ಥರದ ಭಯ ಎಲ್ಲ ಏನಿಲ್ಲ.
ಇಲ್ಲ. ಹಾ
ಕಾನ್ಫಿಡೆನ್ಸಲ್ಲಿ ಸಿನಿಮಾ ಮಾಡಿರ್ತೀವಿ.
ಹ್ಮ್
But end of the day ಜನದ ಮೇಲೆ ರಿಸಲ್ಟ್ ಅದು.
ಹೌದು
ಹ್ಮ್ ಹ್ಮ್
ಹ್ಮ್. ನಾವೇನು ಎಕ್ಸ್ಪೆಕ್ಟ್ ಮಾಡದೆ ಸಿನಿಮಾನ ನಮ್ಮ ಆನೆಸ್ಟಿಲಿ ಕೆಲಸ ಮಾಡ್ತೀವಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಜನಕ್ಕೆ ಬಿಟ್ಟಿದ್ದು ಅದು ಪ್ರತಿಫಲ ಎಲ್ಲ. ಅದು ಒಂದು ಫ್ರೈಡೇ ಡಿಸೈಡ್ ಆಗುತ್ತೆ ಅಷ್ಟೇ.
ಓಕೆ. ಏನು ಕಾರ್ತಿಕ್, ಈಗ ಸಾಕಷ್ಟು ಸಿನಿಮಾಗಳ ಹಿಂದಿಂದ ನಾವು ನೋಡ್ಕೊಂಡ್ ಬಂದಿದ್ದೀವಿ.
ಹ್ಮ್
ಈ ಕಾಮಿಡಿಯನ್ ಅಂತಂದ್ರೆ ಯಾರಿದ್ದಾರೆ ಅವರ ಪಾತ್ರ ನೋಡಿ, ಅಂದ್ರೆ ಇಂಥ ವ್ಯಕ್ತಿನೇ ಆ ರೋಲ್ನ ಪ್ಲೇ ಮಾಡಿದಾರೆ ಅಂತ ನೋಡಿ ಥಿಯೇಟರ್ ಬರೋ ಜನ ತುಂಬಾ ಇದ್ರು ಅಲ್ವಾ?
ಹ್ಮ್ ಹ್ಮ್ ಹೌದು ಹೌದು
ಫಾರ್ ಎಕ್ಸಾಂಪಲ್ ನೀವು ಹಳೆ ಸಿನಿಮಾಗಳನ್ನೆಲ್ಲ ಗಮನಿಸ್ಕೊಳ್ಳಿ, ಎಷ್ಟು ಚೆನ್ನಾಗಿ ಅನ್ಸುತ್ತೆ. ಬಟ್ ಈಗ ಅದು ಎಲ್ಲೋ ಆ ಸ್ಪೇಸ್ ಕಡಿಮೆ ಆಗ್ತಿದೆ ಸಿನಿಮಾದಲ್ಲಿ, ಕಾಮಿಡಿ ಅನ್ನುವಂಥದ್ದು ಗೊತ್ತಿದೆ. ಸೊ ಇಲ್ಲಿ ನಿಮ್ ಸ್ಪೇಸ್ ಹೇಗಿದೆ?
ಹೌದು
ನಿಮ್ಗೆ ತಕ್ಕನಂತ ಸ್ಪೇಸ್ ಸಿಕ್ಕಿದ್ಯಾ ಜನರನ್ನ ಅನ್ಸೋದಕ್ಕೆ?
ಹೌದು. ಆಮೇಲೆ ಇದ್ರಲ್ಲಿ ಏನ್ ಗೊತ್ತಾ ಮೇಡಮ್, ಸೀರಿಯಸ್ ಆಗಿ ಹೇಳ್ಬೇಕಂದ್ರೆ ಬರೀ ಕಾಮಿಡಿ ಅಂತಲ್ಲ, ಆ ಸೀರಿಯಸ್ ಇಲ್ಲ.
ಹ್ಮ್ ಅಲ್ಲ, ನೀವು ಸೀರಿಯಸ್ ಆಗಿ ಹೇಳಿ, ನೀವು ಕಾಮಿಡಿಯನ್ ಅಂತ ಹೇಳಿ ನೀವೆಲ್ಲ ಕಾಮಿಡಿ.
ಏನಂದ್ರೆ ಇದ್ರಲ್ಲಿ ಇವ್ರ ಪಾತ್ರ ಸಿಕ್ಕಾಪಟ್ಟೆ ಯಾವಾಗ್ಲೂ ಸಿಟ್ಟು ಮಾಡ್ಕೊಂಡೆ ಸಿಡಿ ಸಿಡಿ ಅಂತ ಇರ್ತದೆ.
ಹ್ಮ್
ಇವ್ರ ಮುಂದೆ ನಾವು ಕಾಮಿಡಿ ಮಾಡೋದು ಸ್ವಲ್ಪ ಕಷ್ಟನೇ.
ಹ್ಮ್
ಅಂದ್ರೆ ಪಾತ್ರ ನಗಂಗೆ ಇಲ್ವಲ್ಲ, ಯಾವಾಗ್ಲೂ ರಫ್ ಅಂಡ್ ಟಫು.
ಹಾ
ಅವ್ರ ಮುಂದೆ ಕಾಮಿಡಿ ಮಾಡೋದು ತುಂಬಾ ಕಷ್ಟ ಆಯ್ತು. ಬಟ್ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು.
ಸರ್ ಡಬ್ಬಿಂಗಲ್ಲಿ ಸಖತ್ತಾಗಿ ಇಂಪ್ರೂವ್ ಮಾಡಿದ್ದಾರೆ,
ಆ
ಹೌದಾ?
ಅದು ಸೂಪರ್.
ಹಾ
ಅಲ್ಲೇ ಕಾಮಿಡಿ ಅಲ್ಲಿಲ್ಲ ಅಂದ್ರೂ ಇವ್ರು ಡಬ್ಬಿಂಗಲ್ಲಿ ಸಖತ್ತಾಗಿ ಮ್ಯಾಚ್ ಮಾಡಿದ್ದಾರೆ.
ಹಾ
ಏನಾಗ್ಬಿಡ್ತಿದೆ ಅಂದ್ರೆ ಎದುರುಗಡೆ ಇರ್ತಿದ್ರು ಹಿಂಗೆ ಇರೋರ, ಮನುಷ್ಯ ಇರೋದ ಹಂಗೇನಾ ಅಥವಾ ಪಾತ್ರ ಹಂಗೇನಾ, ಸ್ವಲ್ಪ ಕನ್ಫ್ಯೂಷನ್ ಇತ್ತ.
ಹ್ಮ್ ನೀವು ಮುಂಚೆ ಮೀಟ್ ಮಾಡಿರಿಲ್ವಾ ಅವ್ರನ್ನ?
ಇಲ್ಲ ಇಲ್ಲ, ಇದೇ ಫಸ್ಟ್ ಸಿನಿಮಾ.
ಓಕೆ ಹಾ
ಅದಾದ್ರ ಮೇಲೆ ನಾವು ಕ್ಲೋಸ್ ಆದ್ವಿ, ಆಮೇಲೆ ಮಜಾ ಇತ್ತು. ಫಸ್ಟ್ ಎರಡ್ ಮೂರ್ ದಿನ ಓ ಹಿಂಗಿದಾರಪ್ಪ ಅಂತ, ಬಟ್ ಆ ಪಾತ್ರ ಹಂಗಿರ್ಬೇಕಿತ್ತು. ಏನ್ ಬಂದ ತಕ್ಷಣ ಆಕ್ಷನ್ ಅಂದ ತಕ್ಷಣ ಪಾತ್ರದೊಳಗೆ ಹೋಗೋ ಪಾತ್ರ ಅಲ್ಲ ಅದು. ಬ ಮನೆಯಿಂದ ಬರೋಷ್ಟೊತ್ತಿಗೆ ರೆಡಿಯಾಗಿ ಬರ್ಬೇಕಿತ್ತು, ಹ್ಮ್ ಅನ್ಕೊಂಡೆ ಬರ್ಬೇಕಿತ್ತು.
ಓಕೆ ಹ್ಮ್
ಬಟ್ ನಾವು ಹಂಗ ಹೌದು.
ಹೌದು ಮೇಡಮ್, ಯಾಕಂದರೆ ನಾವು ಫುಲ್ಲು ಹೊಸ ಟೀಮಿಂದ ನಮ್ಗೊಂದು ಪ್ರೆಷರ್ ಇದೆ. ನಾವು ಫನ್ ಮಾಡೋ ಇವ್ರು ಇದ್ದಾಗ ಮಾತ್ರ ಫನ್ ಇತ್ತು.
ಓಕೆ ಹ್ಮ್
ಸರ್ ಅಷ್ಟೇ ಆ ಕ್ಯಾರೆಕ್ಟ್ರಲ್ಲೇ ಮೇಂಟೈನ್ ಮಾಡಬೇಕಾಗಿತ್ತು.
ಹ್ಮ್
ಒಂಚೂರು ಆಚೆ ಬಂದ್ರೂ ಮತ್ತೆ ಅದು ಸ್ಟೇ ಸ್ಟೈನ್ ಮಾಡೋಕ್ಕೆ ಇದು ಮಾಡ್ತಿರ್ಲಿಲ್ಲ.
ಆಮೇಲೆ ನನ್ನ ಪಾತ್ರಕ್ಕೆ ಅಂದ್ರೆ ಬರೀ ಕಾಮಿಡಿ ಅಂತಲ್ಲ, ಒಂದು ಎಮೋಷನ್ಸ್ ಇದೆ, ಈ ತರ ಎಲ್ಲಾ ತರದ್ದು ಓವರ್ ಆಲ್ ಒಬ್ಬ ಆರ್ಟಿಸ್ಟಿಗೆ ಹೆಂಗಿರ್ಬೇಕೋ ಪಾತ್ರ ಆ ತರ ಚೆನ್ನಾಗಿತ್ತು.
ಹ್ಮ್
ತುಂಬಾ ಚೆನ್ನಾಗಿ ಬ್ಲೆಂಡ್ ಮಾಡಿದ್ರು ನನ್ನ ಪಾತ್ರನ.
ಹ್ಮ್
ಎಲ್ಲೋ ಒಂದ್ ಕಡೆ ಅಳಿಸುತ್ತೆ ಜನನ, ಎಲ್ಲೋ ಒಂದ್ ಕಡೆ ನಗ್ಸುತ್ತೆ, ಆ ತರ ಪಾತ್ರ.
ಹ್ಮ್.